ಚಂದು, ಲೋ ಚಂದು, ನೇತ್ರತ್ತೆ ನೇತ್ರತ್ತೆ, ಈ ನನ್ನ ಮಗ ಚಂದ ಇದಾನಲ್ಲ ಇವನು, ಆಟ ಆಡಕ್ ಹೋಗೋಣ ಅಂತ ಬಂದ್ ಕರೆದ್ ಬಿಡ್ತಾನೆ. ಆಮೇಲೆ ಮಂತಾವಾಗ ಕೂಗಕ್ ಬಂದಾಗ ಬಾಟ್ಲ್ ಹಾಕೊಂಡು ಹುಡುಗಿರ್ ಕುಂತಿರಂಗ್ ಒಳಗಡೆ ಕುಂತಿರ್ತಾನೆ ಇವನು. ಥೂ, ಹೋಗಿ ಹೋಗಿ ಇವನಿಗೆ ಫ್ರೆಂಡ್ ಮಾಡ್ಕೊಂಡೆ ನಾನು.
ಯಾಕಲ್ಲ ಸುನಿಲ, ಯಾಕೆ ಏನಾಯ್ತಲ್ಲ ಹಿಂಗ್ ಕೂಗ್ಕಾಣ್ತಿದ್ಯಾ? ಹಾ, ಬೆಳಗ್ಗೆನೆ ಬಂದು ಹಿಂಗ್ ಕೂಗ್ಕಾಣ್ತಿದ್ಯಲ್ಲ, ಏನಾಯ್ತಲ್ಲ ಸುನಿಲ?
ಓ ನನ್ನ ಮಗನೇ ಚಂದು, ಏನಿಲ್ಲ ನಿನ್ಗೆ, ತಿರುಗ್ ಬೇರೆ ಮಾತಾಡ್ತೀಯ, ಏನಾಯ್ತಂತ ಬೇರೆ ಕೇಳ್ತೀಯಲ್ಲ. ನಿನ್ ಸವಾಸಲ್ಲ ಕಳ್ಳ ನಿಂದು. ಆಟ ಆಡಕ್ ಹೋಗೋಣ ಎಲ್ಲಾರುನು, ಬಾರ್ಲ ಸುನಿಲ ಬೇಗ ಅಂತ ಕರೆದ್ಬಿಟ್ಟು ಇವಾಗ ನೋಡಿದ್ರೆ ಡೈಲಾಗ್ ಹೊಡಿತಾನೆ, ಫಿಲಂ ಡೈಲಾಗ್ ಕೊಡಿ ನಂಗೆ. ಏನಾಯ್ತಲ್ಲ ಸುನಿಲ ಅಂತ. ನಿನ್ನ ಬಾರಲ್ಲ ಎಲ್ಲಾರು ಆಟ ಆಡಕಾರ ಹೋಗೋಣ, ಬೇಜಾರಾಗ್ತೈತೆ.
ಓ ಏನಿಲ್ಲ ಕಣಲೋ, ನಾಳೆ ಬೇರೆ ಹೋಮ್ವರ್ಕ್ ತೋರಿಸ್ಬೇಕಿತ್ತು ನೋಡು, ಅದಕ್ಕೆ ನಾನು ಕೂತ್ಕೊಂಡು ಬರೀತಿದ್ದೆ. ಇನ್ನು ಎರಡೆರಡು ಲೈನ್ ಇತ್ತು ಅಷ್ಟೇ ನೆನೆ, ಮುಗ್ದೋಯ್ತು. ಬರೆಯೋದೆಲ್ಲ ಆಯ್ತು ಹೋಮ್ವರ್ಕು. ಮತ್ತೆ ಎಲ್ಲೋಗನಲ್ಲ ಆಟ ಆಡೋಕ್ಕೆ, ಮತ್ತೆ ಏನು ಗೊತ್ತೇನಲ್ಲ ಸುನಿಲ, ನಮ್ಮ ಅಮ್ಮಾಯಿ ಬೇರೆ ಐತಲ್ಲೋ, ನಮ್ಮ ಅಮ್ಮಯ್ಯಂಗೆ ಹೆಂಗೆ ಹೇಳ್ದಂಗೆ ಹೆಂಗ್ ಹೋಗನೀಗ? ನಮ್ಮ ಅಮ್ಮಯ್ಯ ಕೇಳಿದ್ರೆ ಏನಂತ ಹೇಳನೀಗ? ನೀನೇನಾರ ಐಡಿಯಾ ಹುಡ್ಕಲೋ?
ಲೋ ಇದೇನಿಲ್ಲ ಚಂದು, ನಿಂದು ದಿನ ಇದೇ ಗೋಳಾಯ್ತಲ್ಲ. ಹೋಗಲ್ಲೋ, ನಿನ್ಗೆ ಆಟ ಆಡಕ್ಕೆ ಮಂತಾವಾಗ ಕರೆಯೋದು, ಅದ್ರ ಜೊತೆ ನಿನ್ಗೀಗ ನಿಮ್ಮ ಅಮ್ಮ ಹಿಂಗ್ ಬೇರೆ, ನಾನು ನೇತ್ರಾಂಟಿಗೆ ಬೇರೆ ಸುಳ್ಳು ಬೇರೆ ಹೇಳ್ಬೇಕಾ? ನಿನ್ನಿಂದ ಒಳ್ಳೆ ರಂಕ್ಲು ಕಳ್ಳ ನಿನ್ನಿಂದ. ಸುಮ್ನೆ ಆ ಪ್ರವೀಣಂಗ ಅವ್ರಿವ್ರು ಕರ್ಕೊಂಡೋಗಿ ಸುಮ್ನೆ ಆಟ ಆಡಿದ್ರೇನೆ ಸರಿ. ಹೋಗಲ್ಲ.
ಲೋ ಯಾಕಲ್ಲ ಸುನಿಲ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಹಂಗಾರೆ ನಾನು ನಿನ್ಗೆ ಏನು ಇನ್ನು ಹೆಲ್ಪ್ ಮಾಡೇ ಇಲ್ವಾ ಆಗಿದ್ರೆ? ಆಹಾ, ನೋಡ್ಲ ಹೆಂಗ್ ಹೇಳ್ತೀಯ. ಈಗ ಒಂದು ಕೆಲಸ ಮಾಡೋಣ, ನಮ್ಮ ಅಮ್ಮಯ್ಯ ಒಳಗಡೆ ಐತೆ, TV ನೋಡ್ತೈತೆ. ನಮ್ಮ ಅಮ್ಮಂಗೆ ಗೊತ್ತಿಲ್ದಂಗೆನೆ ಇಬ್ರಾಳನು ಸದ್ದು ಮಾಡ್ದಂಗೆ ಸೀದಾ ಹೊಲ್ಟ್ ಬಿಡೋದು ನಡಿ. ಏನಾರ ಆಮೇಲೆ ಬೇಕಾದ್ರೆ ಬಂದು ಏನಾರ ಹೇಳಿದ್ರೆ ಆಗುತ್ತೆ. ನಡಿ ಬಿರ್ನೆ ಹೋಗೋಣ. ಏಯ್ ಸುನಿಲ, ಚಂದು ಎಲ್ಲ ಹೋಗ್ತಿರೋದು ಅಲ್ಲ ಹೊಲ್ಟ್ಬಿಟ್ರ? ಹಾ, ಹೇಳ್ದಂಗೆ ಕೇಳ್ದಂಗೆಲ್ಲ ಉಪಾಯ ಮಾಡ್ಕೊಂಡು ಎಲ್ಲ ಹೋಗ್ತಿದ್ದೀರ ನಂಗಿದೆ. ಹಾ, ಎಲ್ಲರ ಹೋಗ್ತಿರೋದು, ತಿರುಗ್ರ ಈ ಕಡೆ. ಕಳ್ರ ಹೋಗಂಗೆ ನಿಧಾನಕ್ಕೆ ಹೋಗ್ತಿದ್ರ ಮೆಲ್ಲಕ್ಕೆ ಇಬ್ರು. ತಿರುಗ್ರ ಈ ಕಡೆ, ಎಲ್ಲರ ಹೋಗ್ತಿರೋದು.
ಹಾ, ಈ ನನ್ನ ಮಗು ಚಂದ ಸವಾಸ ಅಲ್ಲ ಅನ್ಸ್ಬಿಟ್ಟೈತೆ ನನ್ಗಂತೂ ಅತ್ಲಾಗಿ. ಹೋಗತ್ಲಾಗಿ. ಇವ್ ಆಂಟಿ ಕೈಲಿ ಬೇರೆ ಸಿಗಾಕೊಂಡು ಈಗ. ಇವ್ ಆಂಟಿಗೆ ಏನಂತ ಹೇಳನೀಗ, ಏನ್ ಸುಳ್ಳು ಹೇಳೋದ ಏನಪ್ಪ, ನನಗೂ ಒಂದು ಗೊತ್ತಾಗ್ತಿಲ್ಲ. ಹೋಗತ್ಲಾಗಿ.
ಓ ಲೋ ಸುನಿಲ, ಏನಾದ್ರೂ ಒಂದ್ ಹೇಳ ನಮ್ಮ ಅಮ್ಮಂಗೆ, ಒಂಚೂರು ಡೌಟ್ ಬರಬಾರ್ದು ಕಣಲೋ, ಹಂಗೇಳು. ಒಂಚೂರು ಡೌಟ್ ಬಂತು ಅಂದ್ರೆ ಮುಗ್ದೋಯ್ತು. ನಮ್ಮಮ್ಮಯ್ಯ ಎಲ್ಲೂ ಕಳ್ಸಲ್ಲ ಕಣಲೋ. ಮನೇಲೆ ನೀನು ಕುಕ್ಕರ್ ಬಡಿ ಅಂತ ಬೈದು ಓದ್ಕ ಅಂತ ಇಲ್ಲೇ ಕೂರ್ಸೋದ್ ಕಣ, ಎಲ್ಲೂ ಕಳ್ಸಲ್ಲ. ಪ್ಲೀಸ್ ಕಣಲೋ, ಏನಾದ್ರೂ ಒಂದ್ ಹೇಳ ನಮ್ಮ ಅಮ್ಮಯ್ಯಂಗೆ.
<laughs> ನೇತ್ರ ಆಂಟಿ, ಎಲ್ಲೂ ಇಲ್ ಕಣಾಂಟಿ, ಇಲ್ಲೇ ನೆನೆ ತೋಟುತ್ತಾ ಹೋಗ್ತಿದ್ವು ಕಣಾಂಟಿ. ತೋಟುತ್ತವ ಸ್ಕೂಲ್ ಕಟ್ಟಾಕೈತಂತೆ ನಮ್ಮ ಅಜ್ಜಿ, ಒಂಚೂರು ಆ ಸ್ಕೂಲ್ಗೆ ನೀರ್ ಕುಡ್ಸ್ ಬರ್ತೀವಿ ಕಣಾಂಟಿ. ನನ್ಗೆ ಒಬ್ನಿಗೆ ಹೋಗಕ್ಕೆ ಹೆದರಿಕೆ ಆಗುತ್ತೆ, ಅದಕ್ಕೆ ಚಂದುಗುನ್ಗೂ ಕರ್ಕೊಂಡು ಹೋಗ್ತಿದ್ದೀನಿ ಕಣಾಂಟಿ. ಕರ್ಕೊಂಡು ಹೋಗ್ಲಿ ಆಂಟಿ?
ಯಾಕೋ ಸುಳ್ಳು ಹೇಳ್ತಿದ್ಯಾ ಏನ್ ನೀನು? ಹಾ, ಹಸ್ಗಳಿಗೆ ನೀರ್ ಕುಡ್ಸಕ್ ಹೋಗ್ತಿದ್ದೀರಾ, ಇಲ್ಲ ಎಲ್ಲಾರು ಈಜ್ ಗೀಜ್ ಹೊಡಿಯಕ್ ಹೋಗ್ತಿದ್ದೀರಾ, ಇಲ್ಲ ಯಾವ್ದಾರ ಮರ ಗಿರ ಹತ್ತಕ್ ಹೋಗ್ತಿದ್ದೀರಾ? ಹಾ, ಕರೆಕ್ಟಾಗಿ ಹೇಳ್ರ, ನಿಜ ಹೇಳ್ತಿದ್ದೀರಾ ಸುಳ್ಳು ಹೇಳ್ತಿದ್ದೀರಾ ನೀವು? ಹಾ.
ಯಮೋಯ್, ಸುಮ್ನಿರಮ್ಮವ್, ಎಲ್ಲ ಹೋಗ್ತಿಲ್ಲ. ಪಾಪ ಹುಡುಗ ಅಪ್ರೂಪಕ್ಕೆ ಬಂದ್ಬಿಟ್ಟು ಹಸುಗಳಿಗೆ ನೀರ್ ಕುಡ್ಸಕ್ ಹೋಗಂ ಬಾರ ಅಂತ ಕರ್ದಾನೆ. ಹೋಗ್ ಬರ್ತೀನಿ ಕಣಮ್ಮ, ಇಲ್ಲಾಂದ್ರೆ ಬೇಜಾರ್ ಮಾಡ್ಕೊಂತಾನೆ. ನಾನು ತೋಟ ತಾವು ಅಲ್ಲಿ ಇಲ್ಲಿ ಕರ್ಕೊಂಡ್ ಹೋಗಲ್ವಾ ಅವನಿಗೆ? ಹಂಗೆ ಪಾಪ ಅವನು ಬಂದಾನ ಅಷ್ಟೇನೆ, ನೀನ್ ಏನಿಲ್ಲ ಕಣಮ್ಮ. ನೀನೇನಮ್ಮ ನೀನು, ನಾವೆಲ್ಲ ಹೋಗಲ್ ಕಣಮ್ಮ, ನೀನ್ ಸುಮ್ನಿರು. ಸರಿ ಆಯ್ತು, ನಿಧಾನಕ್ಕೆ ಹೋಗ್ಬರ್ರಿ. ಅಲ್ಲಿ ಸೇದ್ರಾಗಿದ್ರಲ್ಲೆಲ್ಲ ಕಾಲಿಡೋದು ಅದು ಇದು ಮಾಡ್ಬೇಡ್ರಿ ಮತ್ತೆ. ಜೋಪಾನಾಗ ನೋಡ್ಕೊಂಡು ಹೋಗ್ಬೇಕು. ಅವುಗಳು ಅವು ಇವು ಹುಳ ಉಪ್ಟೆ ಅವು ಇವು ಇರ್ತವೆ ಮತ್ತೆ, ಇವಾಗ್ಲೇ ಹೇಳ್ತಿದೀನಿ. ಏನಾದ್ರೂ ಸುಳ್ಳು ಹೇಳ್ತಿದ್ರ ಅನ್ನೋದು ನನ್ಗೆ ಏನಾರ ಗೊತ್ತಾಗ್ಬೇಕಲ್ಲ. ಇಬ್ರು ಒಳಗುನು ಏನಿಲ್ಲ, ಕುರುಂಬಾಳೆ ಕುಂಚ್ಕೊಂಡ್ ತಗೊಂಡು ಕಾಲು ಮುರಿದು ಬಿಡ್ತೀನಿ ಇಬ್ರಾಳ್ದುನು, ಇವಾಗ್ಲೇ ಹೇಳ್ತಿದೀನಿ, ಸರಿನಾ? ಇಲ್ಲ ಕಣಮ್ಮ, ಎಲ್ಲೂ ಹೋಗ್ತಿಲ್ ಕಣಮ್ಮ, ದೇವ್ರಾಣೆಗ್ಲು ಎಲ್ಲೂ ಹೋಗ್ತಿಲ್ ಕಣಮ್ಮ. ಸೀದಾ ತೋಟದ ಹತ್ರನೇ ಹಸ್ಗಳಿಗೆ ನೀರ್ ಕುಡ್ಸಿ ಹಂಗೇನೇನೆ ಬರ್ತೀವಿ ಕಣಮ್ಮ, ಇನ್ನೇನಿಲ್ ಕಣಮ್ಮ, ಎಲ್ಲೂ ಏನು ಹೋಗ್ತಿಲ್ ಕಣಮ್ಮ.
ಓ ಚಂದು, ಬಾರ ಒತ್ತಾಯ್ತು, ಹಸ್ಗಳಿಗೆ ನೀರ್ ಕುಡಿಸ್ಬರೋಣ ಬಾರ, ಬಿರ್ಬಿರ್ನೆ ಹೋಗೋಣ. ಅಲ್ಲೇ ಒತ್ತಾಯ್ತು ಕಣ ಬಾರೋ, ಬಿಸಿಲು ಜಾಸ್ತಿ ಆದ್ರೆ ಹೋಗ್ ಬರಕ್ಕಾಗಲ್ಲ, ಬಾರ ಬಿರ್ನ.
ನನ್ಗೆ ಯಾಕೋ ಇವ್ರಿಬ್ರಾಳ ಮೇಲೂ ಯಾಕೆ ಅನುಮಾನ ಬರ್ತೈತೆ. ಪಾಪ ಗೌರಾಜಿ ಈ ಹುಡುಗಂಗೆ ತೋಟದ ಹತ್ರ ಒಬ್ನಿಗೆ ಕಳ್ಸ್ಬಿಟ್ಟು ನೀರ್ ಕುಡಿಸ್ಬಾ ಹಂಗೆ ಹಿಂಗೆ ಹಸುಗಳಿಗೆ ಏನು ಹೇಳಲ್ಲ. ಒಬ್ನೇ ಇರೋದ್ ಮೊಮ್ಮಗ ಅಂತ ಬಹಳ ಮುದ್ದಾಗ್ ಸಾಕತ್ತೆ. ಅಂತದ್ರಲ್ಲಿ ಆ ಅಜ್ಜಿ ಇವನಿಗೆ ಒಬ್ಳಿಗೆ ಕಳ್ಸುತ್ತ. ನನಗೆ ಯಾಕ ಅನುಮಾನ ಬರ್ತೈತಲ್ಲ, ನೋಡೋಣ. ಗೌರಜ್ಜಿ ತಲೆದೇನೆ ಅವನ್ಗಳಿಗೆ ಮಾತಾಡ್ಕೊಂಡು ನೋಡೋಣ, ಕೇಳ್ಕೊಂಬರೋಣ. ಇವನ್ ಮೇಲೆ ಯಾಕ ನನಗೆ ಬಹಳ ಅನುಮಾನ ಆಗ್ತೈತಿ. ಇವ್ರಿಬ್ರಾಳುನು ದೊಡ್ಡ ಕಳ್ಳನ್ ಮಕ್ಳು ಇವ್ರು, ಇವ್ರೇನ್ ಸಾಮಾನ್ಯದಾರಲ್ಲ. ನೋಡೋಣ ಇವ್ರಿಬ್ರದು ಏನು ನಿಜಾನ ಸುಳ್ಳು ಏನಂತ ಹಿಡಿಲೇಬೇಕು ಇವತ್ತು.
ಓ ಚಂದು, ಎಲ್ಲೆಲ್ಲ ಆಟ ಆಡಕ್ ಹೋಗೋಣ, ಇಬ್ರಾಳನೆ ಏನೋ ಬಂದ್ಬಿಟ್ಟು ಮತ್ತೆ ಎಲ್ಲಿ ಹೋಗೋಣ ಆಟ ಆಡೋದಕ್ಕೆ? ಎಲ್ಲೋಗೋಣ ಹೇಳಲು? ಅಗಳ ಪ್ರವೀಣನ ಬಂದ. ಲೋ ಪ್ರವೀಣ, ಯಾಕ್ಲ ಇಷ್ಟು ಲೇಟ್ ಮಾಡ್ದೆ? ಬಿರ್ನೆ ಬಾ ಅಂತ ಹೇಳಿದಲ್ವ, ನಾ ತಿಂಡಿ ತಿನ್ಕೊಂಡ ಎಲ್ಲಾರು ಆಟ ಆಡಕ್ ಹೋಗೋಣ ಅಂತ ಹೇಳಿದೀನಿ, ಇವ್ನು ನೋಡಿದ್ರೆ ಇವಾಗ ಬರ್ತಿದ್ದಾನೆ ಇವನು.
ಓ ಸುನಿಲ, ಸುಮ್ನಿರು, ನಾನು ನಿಮ್ಮಂತ ಹೋಗಿದ್ದೆ ನೀನು ಹುಡ್ಕೊಂಡು. ನಿಮ್ಮ ಅಜ್ಜಿ ಇಲ್ಲ ಕಣ ಅವನೆಲ್ಲ ಹೋದ ಅಂತ ಹೇಳ್ತು. ಅದಕ್ಕೆ ಇನ್ನೇನು ಇಲ್ಲೇ ಇರ್ತೀರ, ರೋಡ್ ಮೇಲೆ ಎಲ್ಲಾರು ಓಡಾಡ್ತಿರ್ತೀರ ಅನ್ಕೊಂಡು ಇಲ್ಲಿ ಹುಡ್ಕೊಂಡ್ ಬಂದೆ ಕಣಲೋ. ನಾನು ಅವಾಗ್ಲೇನೇನೆ ಬಂದೆ.
ಸರಿ ಸರಿ ಆಯ್ತು ಬಿಡು, ಬೇಜಾರ್ ಮಾಡ್ಕೋಬೇಡ. ನಡ್ರಿ, ಎಲ್ಲಾರು ಹೋಗೋಣ ಆಟ ಆಡಕ್ಕೆ. ಮೂರೇ ಜನ ಇದೀವಲ್ಲ, ಇನ್ನೊಂದಿಬ್ರು ಯಾರು ಇದ್ದಿದ್ರೆ ಏನಾರ ಆಟ ಆಡ್ಬೋದಿತ್ತು ಕಣಲೋ.
ಲೋ, ಮತ್ ಯಾವ ಆಟ ಆಡೋಣಲ್ಲ? ನೀನೇ ಹೇಳ ಸುನಿಲ, ಯಾವ್ದಾರ ಆಟ ಆಡೋಣ?
ಓ, ನಾನು ಹೇಳ್ದಂಗೆ ಮಾಡೋಣ. ಮತ್ತೆ ಮರ್ಕೋತಿ ಆಟ ಆಡೋದೇನ್ರೋ? ಅದೇ ಕಣ, ನಮ್ಮ ತೋಟ ತಾವೈತ್ ನೋಡು ಹುಣ್ಸೆ ಮರ, ಆ ಹುಣ್ಸೆ ಮರದ ಮೇಲೆ ಹತ್ತಿ ಮರ್ಕೋತಿ ಆಟ ಆಡೋಣ ಬರ್ರೋ. ಟೊಂಗೆ ಎಲ್ಲ ಜಾಸ್ತಿ ಇದಾವೆ, ಹತ್ರದಲ್ಲೇ ಇದಾವ ಕಣ, ಚೆನ್ನಾಗಿ ಆಟ ಆಡಬಹುದು. ಬರ್ರಿ ಹೋಗಿ ಆಟ ಆಡೋಣ.
ಉಕ್ಕಣದ ಪ್ರವೀಣ, ನನ್ಗೂ ಬಹಳ ದಿವಸ ಆಗೈತೆ ಮರ್ಕೋತಿ ಆಟ ಆಡಿ. ನಾನು ಇದೇ ಆಟ ಆಡೋಣ ಅಂತ ಹೇಳೋಣಂತಿದ್ದೆ, ಅಷ್ಟ್ರಲ್ಲಿ ನೀನೇ ಹೇಳ್ದೆ ಕಣಲೋ. ಬರೀ ಮೂರೇ ಜನ ಚೆನ್ನಾಗಿರಲ್ಲ ಕಳ್ಳ, ಇನ್ನು ಯಾರು ಬಂದ್ರೆ ಕರ್ಕಣನ. ಅದೇ ಕಣೋ, ಅವನು ಶರತ್ತು, ಅವ್ನು ಪ್ರಜ್ವಲ್ ಅವರೆಲ್ಲ ಬಂದ್ರೆ ಕರ್ಕಣ ನಡಿಯ. ಎಲ್ಲಾರು ಇದ್ರೆ, ಇನ್ನೂ ಜಾಸ್ತಿ ಜನ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಕಣೋ ಆಟ ಆಡೋದಕ್ಕೆ, ಸಖತ್ತಾಗಿರುತ್ತೆ. ನಡ್ರಿ ಹೋಗೋಣ.
ಹ್ಞೂ ನಡ್ರಿ ಹೋಗೋಣ, ಹೋಗಿ ಕರ್ಕೊಂಬರೋಣ ಅವ್ರಿಗೂನು, ಎಲ್ಲಾರು ಒಟ್ಟಿಗೆ ಆಟ ಆಡೋಣಂತೆ. ನಡ್ರಿ ಬಿರ್ನೆ ಹೋಗೋಣ.
ಗೌರಜಿ, ಗೌರಜಿ, ಪಾರಜಿ ಇಲ್ಲಿ ಒರಿಕೆ ಗೌರಜಿ.
ಅಮ್ಮಣಿ, ನೇತ್ರಮ್ಮ, ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಹಾ, ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟು ಅದ್ಯಾಕಮ್ಮಣಿ ಹಿಂಗ್ ಕೂಕಣ್ತಿದ್ಯಾ? ಒಳಗ್ ಬರೋದಲ್ವಾ? ಬಾರೆ ಒಳಿಕೆ. ಏನ್ ಮಾಡಿದ್ದಮ್ಮಣಿ ತಿಂಡಿ? ಬಾ ತಿಂಡಿ ತಿನ್ನನ್ ಬಾ. ನಾನ್ ತಿಂಡಿ ತಿಂತ ಕುಂತಿದ್ದೆ, ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಒಳಗ್ ಬಾರೆ ಅಮ್ಮಣಿ, ಹೋಗೋಣ. ಲೇ ತಿಂಡಿ ಉಪ್ಪಿಟ್ಟು ಮಾಡಿದ್ದೆ ಕಣಜಿ. ಇವಾಗ ತಿಂಡಿ ಏನ್ ತಿನ್ನಲ್ಲ, ಇವಾಗಿನ ತಿನ್ಕೊಂಬಂದೆ ತಿಂಡಿ ನಾನು. ಏನಿಲ್ಲ ಕಣಜಿ. ನಿಮ್ಮ ಹುಡುಗಿ ಎತ್ಲಾಗ ಹೋದ್ನ? ಸುನೀಲ ಎತ್ಲಾಗ ಹೋದ್ನಜಿ? ನೋಡ್ದೇನೆ ಅಮ್ಮಣ್ಣಿ ನೀನು ಮಾತಾಡೋದು, ಪರವಾಗಿಲ್ಲ ಕಣೆ. ಅಲ್ ಕಣೆ, ನಿಮ್ಮಂತವಳೆ ಇಲ್ವಾ ಸುನೀಲ? ಇವಾಗಿನ್ನೂ ಅಜ್ಜಿ ನಾನು ಚಂದು ಹತ್ರ ಹೋಗ್ಬಿಟ್ಟು ಹೋಮ್ವರ್ಕ್ ಕೊಟ್ಟಿದಾರ ಕಣಜಿ, ಇಬ್ರಾಳುನು ಹೋಮ್ವರ್ಕ್ ಬರಿಬೇಕು ಕಣಜಿ ಅಂತ ಹೋಗಿ ನಿಮ್ಮ ಹುಡುಗನ್ ತಾಬ್ಲನೇನ ಬಂದಾನೆ ಅವ್ನ್ ಚಂದು ತಾವಲ. ನೀನ್ ನೋಡಿದ್ರೆ ನನ್ಗೆ ಹಿಂಗಂತ ಕೇಳ್ತಿದೀಯ? ಹಾ, ಯಾಕಲ್ಲಿ ಬಂದಿಲ್ವಾ ನಮ್ಮ ಹುಡುಗ? ಎಲ್ಲ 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 ಕಳಬಡ್ಡಿ ಮಕ್ಕಳ್ರ. ಅಲ್ ಕಣಜಿ, ಇಬ್ರಾಳ್ಗುನು ಚೆನ್ನಾಗಿ ನಾಮ ಹಾಕಿದಾರ ಕಣಜಿ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ಏನ್ ಮಾಡೋಣ ಈ ಹುಡುಗರುಗಳಿಗೆ? ಈ ಪಾಟಿ ಸುಳ್ಳು ಹೇಳಕ್ ಕಲ್ತಾರಲ್ಲ ಇವರಿಗೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ ಕಣಜಿ ನನ್ಗಂತೂ. ಏ ಹೋಗತ್ಲಾಗಿ. ಯಾಕೆ ಮಣ್ಣಿ ನೇತ್ರಮ್ಮ, ಯಾಕೆ ಹಿಂಗೆ ಹೇಳ್ತಿದ್ಯಾ? ಏನಾಯ್ತೆ? ಏನ್ ಮಾಡಿರಿ ಅವ್ರ ಇಬ್ರಾಳು ಸೇರ್ಕೊಂಡ್ಬಿಟ್ಟು? ಏ ಇಲ್ ಕಣಜಿ, ಇಬ್ರಾಳು ಬಾಳ ಪ್ರಚಂಡ ಬಡ್ಡಿ ಮಕ್ಕಳಿದಾರ ಅವ್ರು ಅಂತೂ. ಏನ್ ಮಾಡೋದಂತ ನನ್ಗೂ ಒಂದು ಗೊತ್ತಾಗ್ತಿಲ್ಲ ಕಣಜಿ. ಮಂತ ಬಂದ್ಬಿಟ್ಟು ಇಬ್ರಾಳುನು ಎಲ್ಲ ಹೋಗ್ತಿದ್ರು, ಎಲ್ರು ಹೋಗ್ತಿರೋದಂತ ಕೇಳ್ದೆ ನಾನು. ಕೇಳಿದ್ದಕ್ಕೆ ಅತ್ತೆ ಅತ್ತೆ ಮತ್ತೆ ಅಜ್ಜಿ ಮತ್ತೆ ಹಸ್ಗಳಿಗೆ ನೀರ್ ಕುಡ್ಸ್ಬರಕ್ಕೆ ಹೇಳಿತೆ, ತೋಟದ ಹೋಗ್ ಬರ್ತೀವಿ ಕಣತೆ, ನನ್ಗೆ ಒಬ್ನಿಗೆನೆ ಬೇಜಾರಾಗುತ್ತೆ, ಅದಕ್ಕೆ ಚಂದುಗುನು ಕರ್ಕೊಂಡು ಹೋಗ್ತಿದ್ದೀನಿ ಕಣತೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನಿನ್ ಮುಂದೆ ಓದ್ಕೊಂಡ್ ಬರ್ತೀನಂತ ನನ್ಗೆ ಹೇಳಿದೆ, ನಿನ್ಗೆ ಹೇಳಿದಾರೆ, ನನ್ಗೆ ನೋಡಿದ್ರೆ ಹಿಂಗ್ ಹೇಳಿದಾರೆ ಸುಳ್ಳು. ಎಲ್ಲೋಗಿರ್ಬೇಕಜ್ಜಿ? ಎಲ್ಲಾರುನು ಯಾವ್ದಾರ ಮರ ಗಿರ ಹತ್ತಕ್ಕ ಏನೋ ಮಾಡಕ್ಕೆ ಹೋಗಿದ್ದಾರೆ. ಮರ ಹತ್ತಕ್ಕ ಇಲ್ಲ ಮೀನ್ ಗೀನ್ ಹಿಡಿಯಕ, ಜೇನ್ಗೂಡಿ ಕಲ್ಲು ಹೊಡಿಯಕ, ಒಂದೊಂದ ಎರಡೆರಡ ಅವ್ರದ್ದು. ಏನ್ ಮಾಡೋದಜ್ಜಿ? ಹಿಂಗಾದ್ರೆ ನನ್ಗಂತೂ ಯಾಕ ಭಯ ಆಗ್ತೈತ್ ಕಣಜ್ಜಿ. ಆ ಕೆರೆ ಕಟ್ಟೆ ಎಲ್ಲ ತುಂಬ್ಯಾವೆ, ಎಲ್ಲಾರ ಈಜ್ ಗೀಜ್ ಏನು ಬರಲ್ಲ ಇವಕ್ಕೆ. ಎಲ್ಲಾರ ಹೋಗಿ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ? ಬಾರಜಿ ಹೋಗ್ ಬರೋನು, ಹೋಗ್ ಹುಡ್ಕೊಂಬರೋನ್ ಬಾರಜಿ. ಕಣೆ ಅಮ್ಮಣ್ಣಿ, ಅವ್ರಿಬ್ರಾಳುನು ಅವತಾರ ನೋಡಿ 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 ನನ್ಗೂನು ಸಾಕ್ ಸಾಕಾಗ್ಬಿಟ್ಟೈತೆ. ಏನಿಲ್ಲ ಅವರಿಗೆ ಏರಿ ಕಿರಿನ ಬುದ್ಧಿ ಕಲಿಯೋದು. ನಡಿ ಹೋಗೋಣ. ಕುರುಂಬಾಳೆ ಕುಂಚಿ ಇದ್ರೆ ತಗಳೆ ತಗ ಅವ್ರಿಗೆ ಐತಿ ಇವತ್ತು. ಕಾಲು ಕೈ ಇಬ್ರಾಳುನು ಮುರಿದ್ ಬಿಡ್ಬೇಕು, ಹಂಗ್ ಮಾಡ್ಬೇಕು ಇವತ್ತು. ಕೈಯ ಕಾಲು ಮುರಿದೆ ಅಥವಾ ನಾನೇ ಮೂಲೆ ಕೂರ್ಸ್ಬಿಡ್ತೀನಿ, ಆಮೇಲೆ ಏನಾರು ಆಗ್ಲಿ ನೋಡ್ಕೊಂಡ್ರೆ ಆಗುತ್ತೆ. ನಡಿ ಇವತ್ತೈತೆ. ಇಬ್ರಾಳ್ದುನು ಅವತಾರ ನೋಡಿ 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 ನನ್ಗೂನು ಸಾಕ್ ಸಾಕಾಗ್ಬಿಟ್ಟೈತೆ. ಕಂಡೋರ್ ಮಕ್ಳು ಹುಡುಗರಿಗೆಲ್ಲ ಕರ್ಕೊಂಡು ಹೋಗ್ತಾರೆ, ಅವ್ರೇನಾರು ಹೆಚ್ಚು ಕಮ್ಮಿ ಆದ್ರೆ ಇವ್ರ ಮೇಲೆನೆ ಹೇಳೋದು. ನಡಿ ಇವತ್ತೈತ್ ನಡಿ ಅವರಿಗೆ.
ಲೋ ಲೋ ಚಂದು, ಇದೇನ್ಲ ಮರ ಹಿಂಗೈತೆ? ಚಿಕ್ಕ ಮಕ್ಳೆಲ್ಲ ಹತ್ತಿ ಆರಾಮಾಗಿ ಆಟ ಆಡ್ಬೋದಲ್ಲೋ, ಸೂಪರ್ ಆಗೈತೆ ಕಣ. ನನ್ಗಂತೂ ನನ್ನ ಮರ ಮಾತ್ರ ಸಖತ್ ಇಷ್ಟ ಆಯ್ತು ಕಣ. ಲೋ, ಪ್ಲೇಸ್ ಸಖತ್ತಾಗೈತೆ, ಒಳ್ಳೆ ನೆರಳೈತೆ, ಚೆನ್ನಾಗಿ ಆಟ ಆಡ್ಬೋದು ಕಣ ಚಂದು.
ಕಣೋ ಸುನಿಲ, ನಾವು ಹೋದ್ ವಾರನೇ ಬಂದಿದ್ದು, ನೀನೆಲ್ಲ ಹೊಲ್ತಾ ಹೋಗಿದ್ದೆ ನಿಮ್ ತಾತನ್ ಜೊತೆ ನಿಮ್ ಅಜ್ಜಿ ಜೊತೆ ಎಲ್ಲ ಹೊಲ್ತಾ ಹೋಗ್ತಿ ಅಂತ ಹೋಗಿದ್ದೆ ನೋಡು. ಅವಾಗ ನಾವ್ ಇಲ್ಲೇ ಆಟ ಆಡಿದ್ದು, ಸಖತ್ತಾಗೈತ್ ಕಣಲೋ.
ಮತ್ತೆ ಇವಾಗ ಬರ್ರಿ ಬರ್ರಿ ಬಿರ್ನೆ ಆಟ ಆಡೋಣ ಬರ್ರು, ಯಾರು ಹೋಗಿ ಹೇಳೋರು ಮತ್ತೆ ಬಿರ್ನೆ ಆಟ ಆಡ್ಕೊಂಡು ಹೋಗೋಣ ಬರ್ರಿ ಮತ್ತೆ. ಮತ್ತೆ ಇವಾಗ ಯಾರು ಲಾಸ್ಟಿಗೆ ಕಳ್ಳ ಆಗೋರು ಯಾರು? ಲಾಸ್ಟಿಗೆ ಬಂದವ್ರು ಯಾರು?
ಲೋ ಅಪ್ಪಿ ಪ್ರಜ್ವಲ, ನೀನೇ ತಾನೇ ಲಾಸ್ಟಿಗೆ ಬಂದವನು, ನೀನೇನೆ ಕಳ್ಳ ಆಗ್ಬೇಕು. ನಾವೆಲ್ಲ ಮರ ಹತ್ ಕುತ್ಕೊಂಡ್ಬಿಡ್ತೀವಿ, ನೀನೇನೆ ಹಿಡಿಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಸರಿನಾ?
ಹೋಗಲು ಸುನಿಲ, ನೀನ್ ಚೆನ್ನಾಗಿ ಹೇಳ್ತೀಯ ಕಣ. ಯಾವಾಗ್ಲೂ ಯಾವ ಆಟ ಆಡಿದ್ರು ನನ್ಗೆ ಕಳ್ಳರು ಮಾಡ್ರಿ, ಯಾವಾಗ್ಲೂ ನಾನೇ ಕಳ್ಳ ಆಗ್ಬೇಕಾ? ಫಸ್ಟು ನೀವ್ ಯಾರಾದ್ರೂ ಆಗ್ರಿ ಇವಾಗ. ಹೋದ ವಾರ ನಾನು ಆಗಿದ್ದೆ ತಾನೆ.
ನೋಡ್ದ ಇವನ, ಲೋ ನೀನೇ ತಾನೇ ಲೇಟಾಗಿ ಬಂದಿದ್ದು, ನಿನಗೆ ಲೇಟಾಗಿ ಬಾ ಅಂತ ಯಾರ ಹೇಳಿದ್ದು? ಮೊದ್ಲೇ ನೀನು ಬಂದಿದ್ರೆ ಲೇಟಾಗಿ ಲಾಸ್ಟಿಗೆ ಯಾರು ಬರ್ತಿದ್ರು ಅವ್ರಿಗೆ ಮಾಡ್ತಿದ್ವಪ್ಪ. ಸರಿ ಆಯ್ತು ಬಿಡು. ನಾನು ಚಂದ ಇಬ್ರಾಳಲ್ಲಿ ಒಬ್ರು ಕಳ್ಳ ಹಾಕ್ತೀವಿ ಅತ್ರಿ, ಇವತ್ತು ಇನ್ನೇನ್ ಮಾಡಕ್ಕಾಗುತ್ತೆ? ನಾನೇ ಕಳ್ಳ ಹಾಕ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ ಅತ್ರಿ. ಮತ್ತೆ ಲೋ ಪ್ರಜ್ವಲ, ನೀನು ಕರೆಕ್ಟ್ ಮರ ಹತ್ತಕ್ ಬರುತ್ತಾ ತಾನೇ? ಮತ್ತೆ ಬರಿಲ್ಲ ಅಂದ್ರೆ ಹೇಳ್ಬಿಡಪ್ಪ ಮತ್ತೆ ಸ್ವಾಮಿ, ಮರದ ಮೇಲಿಂದ ಬಿದ್ದು ಕೈ ಕಾಲೇನಾರ ಮುರ್ಕೊಂಡು ನಮ್ ತಲೆ ಮೇಲೆ ಎಳ್ದ್ಯಾ ಮತ್ತೆ. ನೀವೇನಾದ್ರೂ ತಪ್ಪು ಮಾಡಿದ್ರೆ ಮೊದ್ಲು ಬಿಗಿಯದೆ ಮೇಷ್ಟ್ರು ನಮ್ಗೆ, ನನ್ಗೂ ಚಂದ ಮೇಲೆ ನೀನು ಬರೋದು, ಅದಕ್ಕೆ ಹೇಳ್ತಿರೋದು. ಇವಾಗ್ಲೇ ಹೇಳ್ತಿದೀನಿ ನೋಡ್ರಿ, ಯಾವಾಗ ಬಂದ್ರೆ ಬರ್ರಿ, ಇಲ್ಲ ಅಂದ್ರೆ ಹೋಯ್ತೀರಿ ಮನೆ ಕಡೆ. ಮತ್ತೆ ನಮಗೂ ಬಯಸ್ಬಿಟ್ರಿ ಮತ್ತೆ, ಇವಾಗ್ಲೇ ಹೇಳ್ತಿದೀನಿ ನೋಡು ಮತ್ತೆ.
ಓ ನಮ್ಗೇನ್ ಬರುತ್ ಕಣಲ್ಲ, ನೀನ್ ಚೆನ್ನಾಗ್ ಮಾತಾಡ್ತೀಯ ಕಣ ನೀನು ಸುನಿಲ. ಕೇಳ್ಬೇಕಾದ್ರೆ ಅವನು ಇವನಿಗೆ ಕೇಳು ಪ್ರವೀಣಂಗೆ. ಹೋದ್ ವಾರ ನಾವು ಪ್ರವೀಣ ಚಂದು ಅವರೆಲ್ಲ ಆಟ ಆಡಿದ್ದು. ನನಗೆ ಔಟ್ ಮಾಡು ನೀನ್ ತಾಕತ್ತಿದ್ರೆ ನೋಡ್ತೀನಿ. ಇವನ್ಗೊಬ್ನಿಗೆ ನಿನ್ನ ಬರೋರಂಗೆ ಹೇಳ್ತಾನೆ ದೊಡ್ಡ ಮನುಷ್ಯ ಹೇಳ್ದಂಗೆ. ಹೋಗಲೋ ಹೋಗು.
ಏನ್ ನನ್ಗೆ ನಾನು ಚಾಲೆಂಜ್ ಆಗ್ತೀಯ? ಸರಿ ಸರಿ, ಹತ್ತು ಮರ ನೋಡ್ತೀನಿ, ಯಾರಿಗೆ ಹಿಡಿತೀನಿ ಅಂತ ಗೊತ್ತಾಗುತ್ತೆ. ಹತ್ತು ನೋಡೋಣ ಯಾರು ಚೆನ್ನಾಗ್ ಆಡ್ತಾರಂತ ನಿನ್ಗೆ ಗೊತ್ತಾಗುತ್ತೆ.
ಓ ಲೋ ಚಂದು, ಅವನ್ ಕೋಲಿಟ್ಟು ಈ ಕಡೆ ಯಾರಾದ್ರೂ ನೀನ್ ಆಟ ಆಡಿಸ್ತಿರು, ಅತ್ಲಾಗ ಅವ್ನ್ ಪ್ರಜ್ವಲ್ ಇದಾನ ನೋಡು, ಅವ್ನ್ ಜಂಪ್ ಮಾಡ್ಬಿಟ್ಟು ಕೋಲ್ ಮುಟ್ಬಿಡ್ತಾನೆ, ಸರಿನಾ? ಹಾ, ಈ ಕಡೆ ಒಬ್ರು ಆಟ ಆಡಿಸ್ತಿರ್ರಿ ಅವನಿಗೆ, ಔಟ್ ಆಗರಂಗ್ ಬರ್ರಿ, ಮುಂದೆ ಮುಂದೆ ಹೋಗಿ ನೀನೇನೇನೆ. ಅವ್ನ್ ಬಂದ ತಕ್ಷಣ ಅವ್ನ್ ಜಂಪ್ ಮಾಡ್ಬಿಟ್ಟು ಕೋಲ್ ಹಿಡಿದ್ಬಿಡ್ತಾನೆ, ಸರಿನಾ?
ಓ ನನಗ್ ಮಾತ್ರ ಹೇಳು, ನೀನ್ ಮಾತ್ರ ಹೋಗ್ಬಿಟ್ಟು ಮರದ ಮೇಲೆ ಕರೆಕ್ಟಾಗಿ ಹೋಗ್ಬಿಟ್ಟು ಅಕ್ಕಿ ಕೂತ್ಕೊಂಡ್ ಕೂತ್ಕೊಂಡ್ಬಿಡು, ಯಾರಿಗೂ ಕಾಣಿಸ್ದಂಗೆ. ನಾವ್ ಮಾತ್ರ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಔಟ್ ಆಗ್ತೀವಿ, ಸರಿನಾ? ಬಾರಲ್ಲೋ ಮುಂದೆ ಆಟ ಆಡ್ಸು ಅವನಿಗೂನು. ನೋಡ್ದೇನಮ್ಮ ನೇತ್ರಮ್ಮ, ನೋಡಿಲಿ ಇವ್ರ ಅವತಾರಗಳು ನೋಡಿಲಿ. ಅಲ್ಲಿ ಏನಾದ್ರು ಕೊಂಬೆ ಗಿಂಬೆ ಯಾವ್ದಾದ್ರು ಮುರಿದ್ಗಿರ್ದು ತೊಳಗಿಳಿದ್ದು ಮುರಿದ್ಗಿರ್ದು ಕೆಳಗಡೆ ಬಿದ್ರೆ ಕೈ ಕಾಲು ಮುರ್ಕೊಂಡ್ರೆ ಯಾರೇ ಹೊಣೆ ಹಾಕ್ತಾರೆ? ಆ ಆ ನೋಡ್ದೇನೆ ಇವ್ರದ್ದು ಅವತಾರಗಳು ನೋಡ್ದೇನೆ ಇವ್ರಿಗೆ. ಏಯ್ ಇಳಿರ ಕೆಳಗಡೆ, ಇಳಿತೀರಾ ಇಲ್ಲ ಕಲ್ಲಿಂದ ಹೊಡಿಯೋಣ ಈಗ? ಸರಿನಾ ಹೇಳೋದ್ ನಿಮ್ಗೆ ಕನ್ನಡ ಅರ್ಥ ಆಗುತ್ತೆ ಅಂದ್ರೆ ಎಲ್ಲಾರ್ಗು. ಇಳಿರ ಕೆಳಗಡೆ, ಇಳಿತೀರಾ ಈ ಕಲ್ ತಂಡು ಹೊಡಿಯೋಣ ಕೆಳಗಡೆಯಿಂದ?
ಯಪ್ಪ, ನಮ್ಮ ಅಜ್ಜಿ ಬಂದ್ಬಿಟ್ಟೈತಲ್ಲಪ್ಪ ಭಗವಂತ, ಏನಪ್ಪ ಈಗ ಮಾಡೋದು? ಥೂ, ನಾನ್ ಸುಳ್ಳು ಬೇರೆ ಹೇಳ ಬಂದಿದ್ದೆ ಈ ಆಂಟಿ ಕೈಲಿ. ಇಬ್ರಾಳುನು ನಾವ್ ಎಲ್ಲಿ ಹೋಗ್ತಿದೀವಿ ಅಂತ ನೋಡ್ಕೊಂಡೆ ಬಂದಾರ ಇಬ್ರಾಳುನು ಹಿಂದಿಂದೇನೆ. ಈಗ ಏನಪ್ಪ ಮಾಡೋದು, ಸಿಗಾಕೊಂಡ್ಬಿಟ್ಟು ನಮ್ಮ ಅಜ್ಜಿ ಬಿಡ್ಗಿಡಲ್ಲ ಇವತ್ತು, ಏರಿ ಕೂತ ಗ್ಯಾರಂಟಿ ಇವತ್ತು. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ, ಓಡೋಗ್ ಬಿಡೋಣ.
ಅಲ್ವಲ್ಲ ಸುನಿಲ, ಸುಳ್ಳು ಹೇಳಿ ಬರ್ತೀಯ ನನಗೆ? ಇಬ್ರಾಳು ತೋಟ ಹೋಗ್ತೀವಿ, ತೋಟ ಹೋಗ್ಬಿಟ್ಟು ಹಸುಗಳಿಗೆ ನೀರ್ ಕುಡ್ಸ್ ಬರ್ತೀವಿ ಕಣತೆ ಅಂತ ಹೇಳಿ ಇಲ್ಲಿ ನೋಡಿದ್ರೆ ಎಲ್ಲಾರು ಮರ ಹತ್ ಕುಂತೀರಲ್ರಲ್ಲ. ನಿಮ್ಗೆ ಏನ್ ಮಾಡ್ಬೇಕ್ರೋ? ನಿಮ್ಗೆ ಹೇಳಿದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಭಯ ಭಕ್ತಿ ಐತೆ ಅಂದ್ರೆ ನಿಮ್ಗೆ ಯಾರಾದ್ರ ಮೇಲಾದ್ರುನು? ಅಲ್ಕಣ, ನಿನ್ಗೆ ಯಾರ್ಯಾರ ಮೇಲಾರ ಭಯ ಭಕ್ತಿ ಐತೆನಾ?
ಅಪ್ಪ ಅಜ್ಜಿ, ಈ ಅಜ್ಜಿ ಯಾಕೆ ಹೊಡಿತೈತೆ? ಯಾಕೆ ಅಜ್ಜಿ ಹಿಂಗ್ ಹೊಡಿತಿದ್ಯಾ? ಈ ಅಜ್ಜಿ ನೋಡಿ ಹೆಂಗ್ ಹೊಡಿತೈತೆ, ಯಾಕೆ ಅರೆ ಹೊಡಿಯಕ್ಕೆ?
ನಾಟಕ ನೋಡು ನಾಟಕ. ನೀನ್ ಹೊಡಿದಂಗೆ ಮುದ್ದು ಮಾಡ್ಬೇಕೇನೋ ನಿನ್ಗೆ? ಯಾಕ ಈ ಹುಡುಗರಿಗೆಲ್ಲ ಕರ್ಕೊಂಬಂದು ಎಲ್ಲ ಮರ ಹತ್ಕೊಂಡ್ ಕುಂತಿದ್ದೀರಾ? ಯಾಕೋ? ಅಜಯ್, ಎಲ್ಲ ಹೂವಾಗಿರಲ್ ಕಣಜೆ, ನಮ್ಗೂನು ಬೇಜಾರಾಗ್ತಿತ್ತು ಮಂತಾವ್ ಕುಂತು ಕುಂತು. ಅದಕ್ಕೆ ಹೋಮ್ವರ್ಕ್ ಎಲ್ಲ ಬರ್ದಾಗಿತ್ತು, ಮರ್ಕೋತಿ ಆಟ ಆಡೋಣಂತ ಬಂದು ಕಣಜಿ. ಇನ್ನೇನ್ ಹತ್ ಕುಂತಿದ್ದು ಕಣಜಿ, ಅಷ್ಟೇ ಕಣಜಿ. ಇವಾಗಿನೂ ಅಷ್ಟಲ್ಲಿ ನೀನ್ ಬಂದೆ ಕಣಜಿ. ನಾವೇನು ಏನು ಮಾಡಿಲ್ಲ, ಸುಮ್ನಿರಜಿ. ಅದ್ಯಾಕೆ ಹಿಂಗ್ ಹೊಡಿತೀಯ ನಮ್ ಸುನಿಲುಂಗೆ? ನೋಡಿಲಿ, ಇಬ್ರಾಲ್ಗುನು ಏನಿಲ್ಲ, ಏರಿಕ್ ಬಿಡ್ತೀನಿ ಈಗ. ತಿರುಗ್ ಬೇರೆ ಮಾತಾಡ್ತೀರಾ ಮಾಡೋದ್ ಮಾಡ್ಬಿಟ್ಟು. ಯಾರ ನಿಮ್ ಬರಕ್ ಕೇಳಿದ್ದಿಲ್ಲಿ? ನಡೀರಿ, ಒಂದ್ ರೇಟ್ ಆಯ್ತು ನಡೀರಿ. ನಿಮ್ಗೆ ಹೇಳಿದ್ ಮಾತ್ ಕೇಳಲ್ಲ, ನಮ್ಮ ಮಾತೆಲ್ಲ ಕೇಳ್ತೀರಾ? ನಡ್ರಿ, ನಾಳೆ ಮೇಷ್ಟ್ರ ತಾವ್ ಬರ್ತೀನಿ ನಡ್ರಿ. ಮೇಷ್ಟ್ರ ತಾವ್ ಬಂದು ಹೇಳಿ ಏರಿಕ್ಸಿರನೇ ನೀವು ಮಾತ್ ಕೇಳೋದು. ನಡ್ರಿ ಆಯ್ತು ನಾಳೆ ನಿಮ್ಗೆ. ಇವಾಗ ಯಾಕೆ ಮಾತ್, ನಡ್ರಿ.
ಅಪ್ಪ ಅಜ್ಜಿ, ನಿನ್ ದಮ್ಮೈ ಕಣಜ್ಜಿ, ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣಜ್ಜಿ. ನಿನ್ ಮಾತ್ ಕೇಳ್ದಂಗೆ ಎಲ್ಲನೂ ಕಾಲಿಡಲ್ಲ ಕಣಜ್ಜಿ, ಆಟ ಆಡಕ್ಕೂ ಹೋಗಲ್ಲ ಕಣಜ್ಜಿ. ಮೇಷ್ಟ್ರ ತಗೊಂತು ಬರ್ಬೇಡ ಕಣಜ್ಜಿ, ನಿನ್ ದಮ್ಮಯ್ಯ ಕಣಜ್ಜಿ. ಮೇಷ್ಟ್ರು ಮೊದ್ಲೇನೆ ನಿನ್ನ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದಾರ ಕಣಜ್ಜಿ. ಏನಿಲ್ಲ ಕಣಜ್ಜಿ, ಏರಿಕ್ ಬಿಡ್ತಾರ ನೋಡು, ಇವಾಗ್ಲೇ ಹೇಳ್ತಿದೀನಿ. ನಾವ್ ಮೊದ್ಲೇನೆ ತರ್ಲೆ ಅಂತ ಮೇಷ್ಟ್ರು ಬೈತಿರ್ತಾರೆ, ನೀನೇನಾರು ಹೇಳ್ಬಿಟ್ರೆ ಏನಿಲ್ಲ ಕಣಜ್ಜಿ, ನಿನ್ ದಮ್ಮಯ್ಯ ಕಣಜ್ಜಿ.
ನೋಡಿದ್ರಂದ್ರಪ್ಪ, ಇಂಥ ಮಕ್ಳುಗಳು ನಿಮ್ಮೂರಲ್ಲೂ ಇದಾರ? ನಿಮ್ ಮನೇಲೂ ಇದಾರೇಂದ್ರಪ್ಪ ಇಂಥ ಮಕ್ಳುಗಳು? ತರಲೆ ಮಾಡೋ ಮಕ್ಳುಗಳು ಇದಾರ? ಮರ ಹತ್ತಕ್ ಹೋಗೋದು, ಈಜ್ ಹೊಡಿಯಕ್ ಹೋಗೋದು. ದಯವಿಟ್ಟು ಒಂದ್ ಸ್ವಲ್ಪ ಪೋಷಕರು ಒಂದ್ ಸ್ವಲ್ಪ ಜೋಪಾನ ಮಾಡಿ ಮಕ್ಳುಗಳಿಗೆ. ಯಾಕಂದ್ರೆ ಈ ಟೈಮಲ್ಲಿ ಎಲ್ಲ ಕೆರೆ ಕಟ್ಟೆ ಎಲ್ಲ ತುಂಬಿರ್ತವೆ. ಮಕ್ಳುಗಳು ಶನಿವಾರ ಭಾನುವಾರ ಬಂತು ಅಂದ್ರೆ ಈಜ್ ಹೊಡಿಯಕ್ ಹೋಗೋದು ಅದು ಇದು ಮಾಡ್ತಿರ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ದಯವಿಟ್ಟು ಮಕ್ಳ ಮೇಲೆ ಎಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ ಅಂತ ಒಂದ್ ಸ್ವಲ್ಪ ನಿಗಾ ಇಟ್ಟಿರಿ. ಇಂಥ ಕತೆಗಳು ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ ಚಾನೆಲ್ನ ಸಪೋರ್ಟ್ ಮಾಡೋದಂತೂ ಮರಿಬೇಡಿ.